ಇವಾಗ ನಾವು ಕೇಸರಿ ಶಾಲಕ ಒಂದು ಪ್ರೆಸ್ ಮೀಟ್ ಮಾಡ್ತೀವಿ, ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಆ ಮಟ್ಟಕ್ಕೆ ಒಂದು ಇದು ದೌರ್ಜನ್ಯ ನಡೀತಾ ಇದೆ. ಯಾರಾದ್ರೂ ಒಬ್ಬರು ನಾಯಕರು ಮಾತಾಡಿದ್ರ ಸರ್? ತುಮಕೂರಲ್ಲಿ ಶಕುಂತಲಾ ನಟರಾಜನ್ ಒಬ್ಬ ಸಹೋದರಿ ಮೇಲೆ FIR ಆಗ್ತದೆ ಸರ್, ಇವತ್ತು ರೌಡಿ ಶೀಟರ್ ಅಂತ ಆಗ್ತಾರೆ. ಯಾರಾದ್ರೂ ಒಬ್ರು ಮಾತಾಡಿದ್ರ? ಹಂಗಿದ್ರೆ ಎಲ್ಲಿದೆ ಹಿಂದುತ್ವ ಸಿದ್ಧಾಂತ ಸರ್ ಇವ್ರದ್ದು? ಎಷ್ಟು ಜನ ಕಾರ್ಯಕರ್ತರು ಇವತ್ತು ಮೂಲೆ ಗುಂಪಾಗಿದ್ದಾರೆ ಸರ್. ಇವತ್ತು ನಮ್ಮನ್ನು ಹಿಡಿದು ಕೂಡ ಹಿಂದುತ್ವ ಪರ ಮಾತಾಡ್ಬಿಟ್ರೆ ಇಮಿಡಿಯೇಟ್ಲಿ ನೋಟಿಸ್ ಕೊಟ್ಟು ತೆಗೆದಾಕ್ಬಿಡೋದು ಸರ್. ನೋಟಿಸ್ ಎಲ್ರಿಗೂ ಬರ್ತದೆ ಸರ್ ಪ್ರಿಂಟ್ ಮಾಡಕ್ಕೆ. ಎಷ್ಟು ಜನ ಕಾರ್ಯಕರ್ತರು ಇವತ್ತು ನೊಂದಿದ್ದಾರೆ. ಇವತ್ತು ಹಿಂದುತ್ವ ಪರ ಇರ್ತಕ್ಕಂಥ ಪ್ರತಾಪ್ ಸಿಂಹಣ್ಣ ಇರ್ಬೋದು, ಅನಂತ್ ಕುಮಾರ್ ಹೆಗಡೆ ಸರ್, ಈಶ್ವರಪ್ಪ ಸಾಹೇಬ್ರು, ಎಲ್ಲರೂ ಮೂಲೆ ಗುಂಪಾದ್ರು ಇವತ್ತು. ಎಲ್ಲಿದ್ದಾರೆ ಹಿಂದುತ್ವ ಪರ ಇರ್ತಕ್ಕಂಥ ಕಾರ್ಯಕರ್ತ ನಾಯಕರುಗಳು ಇವತ್ತು? ಸರ್, ಸಿದ್ದರಾಮಯ್ಯ ಸಾಹೇಬ್ರ ಗೌರ್ಮೆಂಟ್ಗೆ ಒಂದು ಕೆಪಾಸಿಟಿ ಇದೆ, ಹೇಳ್ತಾರೆ ಅವರು, ನಾವು ಬಂದಿರೋದೇ ಅಲ್ಪಸಂಖ್ಯಾತರ ಮತ ಬ್ಯಾಂಕ್ ಇಂದ, ನಾವು ಅವ್ರ ಪರನೇ ಕಾನೂನು ಕಾಯ್ದೆಗಳು ಮಾಡ್ತೀವಿ ಅಂತೇಳಿ. ಆದ್ರೆ ಹಿಂದುತ್ವ ಬೇಸ್ ಮೇಲೆ ಬಂದಿರೋ ಯಾರಿಗಾದ್ರೂ ಒಬ್ರು ಬದ್ಧತೆ ಐತಾ ಸರ್ ಇವರಿಗೆ? ನಮ್ಮವ್ರು ಯಾರೋ ಒಬ್ರು ನಮ್ಮ ಸನ್ಮಾನ್ಯ ವಿರೋಧ ಪಕ್ಷ ನಾಯಕ ಆರ್ ಅಶೋಕ್ ಸರ್ ಅಸೆಂಬ್ಲಿಯಲ್ಲಿ ಹೇಳ್ತಾರೆ, ಬಜರಂಗ ದಳದ ಗುಂಡಗಳನ್ನು ನಾವು ಕೇಸ್ ಮಾಡಿಸಿದ್ವಿ ಅಂತೇಳಿ. ಹಂಗಿದ್ರೆ ಎಲ್ಲಿದೆ ಇವ್ರ ಬದ್ಧತೆ ಸರ್ ಹಿಂದುತ್ವದ್ದು?